ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು B C M taluka ಕಲ್ಯಾಣ ಅಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಏನು ಈಗಾಗಲೇ kpsc ವತಿಯಿಂದ ಕಾಲ್ಫಾರ್ಮ್ ಆಗಿದೆ, ಆ ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು ಕೊನೆಯ ಪಾಠ ಇರುವಂಥ ಹಾಸ್ಟೆಲ್ಗಳ ಬಗ್ಗೆ, ವಸತಿ ನಿಲಯಗಳ ಒಂದು ನಿರ್ವಹಣೆಯ ಬಗ್ಗೆ ಒಂದು ಸಂಪೂರ್ಣವಾದಂಥ ಒಂದು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಇದು ವಿಡಿಯೋ ಒನ್ನು. ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಈ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಸೂಚನೆ, ಪಠ್ಯಕ್ರಮ ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ವಿ. ಅದನ್ನು ಯಾರೆಲ್ಲ ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ಸಂಪೂರ್ಣವಾಗಿ ನೋಡಿ ಅಂತ ತಿಳಿಸ್ತಾ, ಈ ಒಂದು ತರ ತಾಲೂಕಾ ಅಧಿಕಾರಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಮ vidyasharade ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಆನ್ಲೈನ್ ಕ್ಲಾಸನ್ನು, ಹೊಸ ಬ್ಯಾಚ್ ಕೋರ್ಸನ್ನು ಪ್ರಾರಂಭ ಮಾಡಿರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸಲ್ಲಿ ವಿಶೇಷವಾಗಿ ನಿರ್ದಿಷ್ಟ ಪತ್ರಿಕೆಯ ಒಟ್ಟು ಹದಿನೈದಕ್ಕಿಂತ ಹೆಚ್ಚು ಲೈವ್ ತರಗತಿಗಳನ್ನ ತೆಗೆದುಕೊಳ್ತೀವಿ, ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ ಮತ್ತು ಮೆಂಟರ್ಶಿಪ್ ಇರುತ್ತೆ. ಮತ್ತು ಲೈವ್ ಕ್ಲಾಸ್ ಜಾಯಿನ್ ಆಗದೇ ಇದ್ದರೆ ರೆಕಾರ್ಡಿಂಗ್ ಕ್ಲಾಸು ಸಹಿತ ಅವೈಲೇಬಲ್ ಇರುತ್ತೆ. ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಬೇಕಿದ್ರೆ ಒಂದು ಇಲ್ಲಿ ಇರುವಂಥ ಒಂದು nine three eight zero eight five ಈ ನಂಬರ್ಗೆ ಒಂದು ಕಾಲ್ ಮಾಡಿ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಮತ್ತು ಇಲ್ಲಿ online class, chapter wise online test ಮತ್ತು also record available recording classes ಸಹಿತ ಇರುತ್ತೆ. ಇನ್ನು ಈ ವಸತಿ ನಿಲಯಗಳ ವಿಷಯಕ್ಕೆ ಬರೋದಾದರೆ, ಕರ್ನಾಟಕದಲ್ಲಿ ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರದ ವಸತಿ ನಿಲಯಗಳು ಮತ್ತು ಖಾಸಗಿ ವಸತಿ ನಿಲಯಗಳು ಮತ್ತು ಆಶ್ರಮ ಶಾಲೆಗಳು ಕಾರ್ಯನಿರ್ವ ಆಶ್ರಮ ಶಾಲೆಗಳು ಮತ್ತು ಅನಾಥಾಲಯಗಳು ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಇರುವಂಥದ್ದು ಒಟ್ಟು ಸಾವಿರದ ಹತ್ತು ಬಾಲಕರ ಹಾಸ್ಟೆಲ್ಗಳು, ಎರಡು ನೂರ ತೊಂಬತ್ತೊಂದು ಬಾಲಕಿಯರ ಒಂದು ಹಾಸ್ಟೆಲ್ಗಳು, ಒಟ್ಟು ಮೂರು ಒಂದು ಸಾವಿರದ ಮುನ್ನೂರ ಒಂದು ಹಾಸ್ಟೆಲ್ಗಳು ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಇಲ್ಲಿ ಒಟ್ಟಾರೆಯಾಗಿ ಒಂದು ಐಸ್ ಐವತ್ನಾಲ್ಕು ಸಾವಿರದ ಅರವತ್ತು ಬಾಲಕಿಯರು ಮತ್ತು ಹದಿನೈದು ಸಾವಿರದ ಎಂಟುನೂರ ತೊಂಬತ್ತಾರು ಬಾಲಕಿಯರು ಪ್ರವೇಶಾತಿಯನ್ನು ಪಡೆದು ಈ ಒಂದು ಹಾಸ್ಟೆಲ್ನ ಒಂದು ಸೌಲಭ್ಯವನ್ನು ಪಡಿತಾ ಇರುವಂಥದ್ದು. ಯಾಕಂದ್ರೆ ಇಲ್ಲಿ ಹೇಳ್ತಿರುವಂಥ ಎಲ್ಲ ಒಂದು ಅಂಶಗಳು ಒಂದು ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಪ್ರತಿಯೊಂದು ಅಂಶದ ಮೇಲೆ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡ್ಬೋದು. ಇನ್ನು ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ನೀಡುವಂಥ ಒಂದು ಸೌಲಭ್ಯಗಳು, ಪ್ರತಿ ವಿದ್ಯಾರ್ಥಿಗೆ ನೀಡುವಂಥ ಒಂದು ಸೌಲಭ್ಯಗಳ ಬಗ್ಗೆ ಹೇಳ್ತಾ ಇದ್ದೀವಿ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಲ್ಲಿ ಅಡ್ಮಿಷನ್ ಮಾಡಿರುವಂಥ ಪ್ರತಿ ವಿದ್ಯಾರ್ಥಿಗಳಿಗೆ ಮಾಸಿಕ ಹದಿನಾರು ನೂರ ಒಂದು ಐವತ್ತು ಹದಿನಾರು ನೂರ ಐವತ್ತು ರೂಪಾಯಿಗಳನ್ನು ನೀಡ್ತಾರೆ. ಆ ಒಂದು ಹಣದಿಂದಲೇ ಒಂದು ಈ ವಸತಿ ನಿಲಯ ನಡೆಯುವಂಥದ್ದು. ಹತ್ತು ತಿಂಗಳ ಅವಧಿಗೆ ನೀಡ್ತಾರೆ. ಪ್ರತಿ ವಿದ್ಯಾರ್ಥಿಗೆ ಸಾವಿರ ರೂಪಾಯಿ ವೆಚ್ಚದಲ್ಲಿ ಎರಡು ಜೊತೆ ಒಂದು ಸಮವಸ್ತ್ರ ನೀಡುವಂಥದ್ದು. ಮತ್ತು ಇತರೆ ವೆಚ್ಚ ಪ್ರತಿ ತಿಂಗಳಿಗೆ ಇತರೆ ವೆಚ್ಚ ಐವತ್ತು ರೂಪಾಯಿ ಕೊಡ್ತಾರೆ. ಮತ್ತು ಆರು ಬಾರಿ, ವರ್ಷದಲ್ಲಿ ಆರು ಬಾರಿ ಅಂದರೆ ಎರಡು ತಿಂಗಳಿಗೊಮ್ಮೆ ಅರವತ್ತು ರೂಪಾಯಿ ಕ್ಷೌರ್ಯದ ವೆಚ್ಚ ಅಂದರೆ ಕಟಿಂಗ್ ಮಾಡಿಸ್ಲಿಕ್ಕೆ ಮತ್ತು ನಾಲ್ಕುನೂರು ರೂಪಾಯಿ ವೆಚ್ಚ ಪಠ್ಯಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನ ತೆಗೆದುಕೊಳ್ಳಿಕ್ಕೆ ನೀಡುವಂಥದ್ದು. ಇದು ಪ್ರತಿ ವಿದ್ಯಾರ್ಥಿಗೆ ನೀಡುವಂಥದ್ದು ಮೆಟ್ರಿಕ್ ಪೂರ್ವ ಒಂದು ವಿದ್ಯಾರ್ಥಿ ನಿಲಯಗಳಲ್ಲಿ. ಇನ್ನು ವಿದ್ಯಾರ್ಥಿ ನಿಲಯಗಳಲ್ಲಿ ನೀಡುವಂಥ ಒಂದು ಸೌಲಭ್ಯಗಳ ಬಗ್ಗೆ ಮುಂದುವರೆದು ಐವತ್ತು ಸಂಖ್ಯಾ ಬಲದ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಐದು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚ, ಐವತ್ತೊಂದಕ್ಕಿಂತ ಹೆಚ್ಚು ಮೇಲ್ಪಟ್ಟ ವಿದ್ಯಾರ್ಥಿಗಳಿದ್ದರೆ ಹತ್ತು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚವನ್ನು ನೀಡುವಂಥದ್ದು. ಮತ್ತು ಪ್ರತಿ ವಿದ್ಯಾರ್ಥಿಗೆ ಮೂರು ವರ್ಷಕ್ಕೊಮ್ಮೆ ಹಾಸಿಗೆ ಮತ್ತು ಹೊದಿಕೆ ಅಂತ ಏನು ನಾವು ಕರಿತೀವಿ, ಜಮ್ಖಾನ್ ಮತ್ತು ಹೊದಿಕೆಯನ್ನು ನೀಡುವಂಥದ್ದು. ಐವತ್ತು ಸಂಖ್ಯಾಬಲದ ವಿದ್ಯಾರ್ಥಿ ನಿಲಯಕ್ಕೆ ಆರುನೂರು ರೂಪಾಯಿ ಮತ್ತು ಐವತ್ತೊಂದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದ್ದರು ಅಂತಂದರೆ ಆ ಒಂದು ನಿಲಯಕ್ಕೆ ಒಂದು ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ಕಲಾಯಿ ವೆಚ್ಚ. ಕಲಾಯಿ ವೆಚ್ಚ ಅಂದರೆ ಆ ಒಂದು ಹಾಸ್ಟೆಲ್ನಲ್ಲಿ ಅಡುಗೆಯನ್ನು ಮಾಡಲಿಕ್ಕೆ ಏನು ಪಾತ್ರೆಗಳು ಇರುತ್ತೆ, ಆ ಪಾತ್ರೆಗಳಿಗೆ ಕಲಾಯಿ ಹಾಕಿಸೋದು. ಕಲಾಯಿ ಹಾಕಿಸ್ಲಿಕ್ಕೆ ಒಂದು ಆರುನೂರು ಅಥವಾ ಒಂದು ಸಾವಿರ ರೂಪಾಯಿಗಳನ್ನ ನೀಡುವಂಥದ್ದು. ಈ ರೀತಿ ಒಂದು ಹಾಸ್ಟೆಲ್ಗೆ ಸೌಲಭ್ಯಗಳನ್ನು ನೀಡ್ತಾರೆ. ಇದನ್ನು ಪ್ರತಿಯೊಂದು ಹಾಸ್ಟೆಲ್ಲಿ ಕಾರ್ಯನಿರ್ವಹಿಸುವಂಥ ಒಂದು ವಾರ್ಡನ್ನು ಮತ್ತು ಅದರ ಮೇಲ್ವಿಚಾರಣೆ ನೋಡಿಕೊಳ್ಳುವಂಥ ಒಂದು ಸೂಪ್ರಿಡೆಂಟು ಒಂದು ನೋಡಿಕೊಳ್ಳುವಂಥದ್ದು. ಇನ್ನು ವಿದ್ಯಾರ್ಥಿ ನಿಲಯದಲ್ಲಿ ನೀಡುವಂಥ ಒಂದಿಷ್ಟು ಸೌಲಭ್ಯಗಳು ಮುಂದುವರೆದಂತೆ ಅರೆಕಾಲಿಕ. ಅರೆಕಾಲಿಕ ಅಂದ್ರೆ ಈ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತಾರೆ ಮುಂಜಾನೆ ಹತ್ತರಿಂದ ಐದು ಗಂಟೆವರೆಗೆ. ಹೋಗಿ ಬಂದ ನಂತರ ಆ ಮಕ್ಕಳಿಗೆ ಏನಾದರೂ ವಿಷಯಗಳು ತಿಳಿದಿರದೇ ಇದ್ದರೆ ಅವರಿಗೆ ಟ್ಯೂಷನ್ನನ್ನು ತೆಗೆದುಕೊಳ್ಳಿಕ್ಕೆ ಅರೆಕಾಲಿಕ ಬೋಧಕರನ್ನು ನೇಮಿಸಿಕೊಳ್ಳುವಂಥ ಅವಕಾಶ ಇರುವಂಥದ್ದು hostel ವಾರ್ಡನ್ ಅವರಿಗೆ. ಅವರು ಎರಡು ಸಾವಿರ ರೂಪಾಯಿ ಮಾಸಿಕ ವೇತನದಂತೆ ಮೂರು ಬೋಧಕರನ್ನ ನೇಮಕ ಮಾಡ್ಕೋಬೋದು. ಮೂರು ಮೂರು ಜನರನ್ನು ನೇಮಕ ಮಾಡ್ಕೋಬೋದು. ವಿದ್ಯಾರ್ಥಿಗಳಿಗೆ ಕಠಿಣವಾಗಿರುವಂಥ ಗಣಿತ, ಇಂಗ್ಲೀಷ ಮತ್ತು ವಿಜ್ಞಾನ ವಿಷಯಗಳನ್ನು ಬೋಧಲಿಕ್ಕೆ ಬೋಧಿಸಲಿಕ್ಕೆ ತೆಗೆದುಕೊಳ್ಬೋದು. ಮೂರು ಬೋಧಕರನ್ನು ಮಾತ್ರ ತೆಗೆದುಕೊಳ್ಬೇಕು. ಅಂದರೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿದಂತೆ ಒಂದು ಮೂರು ಬೋಧಕರಿಗೆ ಕೊಡುವಂಥದ್ದು. ಒಬ್ಬರಿಗೆ ಎರಡು ಸಾವಿರ ರೂಪಾಯಿ, ಮೂರು ಬೋಧಕರಿಗೆ ಆರು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ವಿದ್ಯಾರ್ಥಿ ನಿಲಯಕ್ಕೆ ವಾರ್ತಾಪತ್ರಿಕೆ ಮತ್ತು ನಿಯತಕಾಲಿಕೆ ಅಂದ್ರೆ ನ್ಯೂಸ್ ಪೇಪರ್ ಮತ್ತು ಮ್ಯಾಗಝಿನ್ಸ್ಗಳನ್ನ ತೆಗೆದುಕೊಳ್ಳಿಕ್ಕೆ ಒಂದು ಮೂರು ಸಾವಿರ ರೂಪಾಯಿಗಳ ಹಣವನ್ನು ನೀಡುವಂಥದ್ದು.
ಇನ್ನು ಕ್ರೀಡಾ ಸಾಮಗ್ರಿ ಖರೀದಿ ಮಾಡಲಿಕ್ಕೆ ಐವತ್ತು ವಿದ್ಯಾರ್ಥಿಗಳಿದ್ದರೆ ಸಾವಿರ ರೂಪಾಯಿ, ನೂರು ವಿದ್ಯಾರ್ಥಿ ಐವತ್ತೊಂದರಿಂದ ನೂರು ವಿದ್ಯಾರ್ಥಿಗಳಿದ್ದರೆ ಹನ್ನೆರಡು ನೂರ ಐವತ್ತು, ಆಮೇಲೆ ನೂರ ಒಂದರಿಂದ ನೂರ ಐವತ್ತುಗಳು ವಿದ್ಯಾರ್ಥಿಗಳಿದ್ದರೆ ಹದಿನೈದು ನೂರು, ನೂರ ಐವತ್ತು ಮೇಲ್ಪಟ್ಟು ಇದ್ದರು ಅಂದರೆ ಎರಡು ಸಾವಿರ ರೂಪಾಯಿಗಳ ಒಂದು ಕ್ರೀಡಾ ಸಾಮಗ್ರಿ. ಅಂದರೆ ಆಟೋಟಗಳಲ್ಲಿ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅನ್ನುವಂಥ ಅರಿಸ್ಟಾಟಲ್ ಅವರ ಹೇಳಿಕೆಯಂತೆ ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆ ಕ್ರೀಡೆಗಳು ಅತ್ಯಂತ ಅವಶ್ಯಕ ಅನ್ನುವಂಥ ಉದ್ದೇಶದಿಂದ ಈ ಒಂದು ಹಣವನ್ನು ನೀಡುವಂಥದ್ದು. ಮತ್ತು ಇನ್ನು ಸೆಪ್ಟಿಕ್ ಟ್ಯಾಂಕ್, ಸೆಪ್ಟಿಕ್ ಟ್ಯಾಂಕನ್ನು ಸ್ವಚ್ಛಗೊಳಿಸಲು ಪ್ರತಿ ವಾರ್ಷಿಕ ಒಂದು ವರ್ಷಕ್ಕೆ ಐದು ಸಾವಿರ ರೂಪಾಯಿಗಳ ಒಂದು ಹಣವನ್ನು ನೀಡುವಂಥದ್ದು. ಇನ್ನು ಶೌಚಾಲಯಗಳ ಒಂದು ಸ್ವಚ್ಛತೆಗಾಗಿ ಮಾಸಿಕವಾಗಿ ಕೊಡುವಂಥ ಹಣ ಇದು. ಶೌಚಾಲಯ ಅಂದರೆ hostel ನಲ್ಲಿ ಶೌಚಾಲಯ ನಿರ್ಮಿಸ್ತಾರೆ. ಒಂದು ಅವು ಎಷ್ಟಿರ್ಬೋದು ಅಂದ್ರೆ ಬಾಲಕರಿಗೆ ಒಂದು ಮೂರಿಂದ ನಾಲ್ಕು ಇರುತ್ತೆ, ಬಾಲಕಿಯರಿಗೆ ಮೂರಿಂದ ನಾಲ್ಕು ಶೌಚಾಲಯಗಳಿರುತ್ತೆ. ಅವುಗಳನ್ನ ಕ್ಲೀನ್ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಅಂದರೆ ಮಕ್ಕಳಿಂದ ಕ್ಲೀನ್ ಮಾಡಿಸ್ಬಾರ್ದು. ಈಗಾಗಲೇ ಎಷ್ಟೋ ಕಡೆ ಕೇಸ್ ಆಗಿರುವಂಥದ್ದು ನೋಡಿರ್ಬೋದು ನೀವು. ಒಂದು ಪ್ರಿನ್ಸಿಪಾಲ್ಗಳಿಗೆ ಮತ್ತು ಶಿಕ್ಷಕರನ್ನು ತೆಗೆದು ಹಾಕಿರುವಂಥದ್ದು, ಮಕ್ಕಳ ಕೈಯಿಂದ ಒಂದು ಕಸ ಗುಡಿಸುವುದು, ಮಲವನ್ನು ಹೆ ಹೊರಿಸುವಂಥದ್ದು, ಶೌಚಾಲಯ ಸ್ವಚ್ಛ ಮಾಡಿಸುವುದರಿಂದ. ಅದಕ್ಕಾಗಿ ಶೌಚಾಲಯಗಳ ಸ್ವಚ್ಛತೆಗಾಗಿ ಐವತ್ತು ವಿದ್ಯಾರ್ಥಿಗಳಿದ್ದರೆ ಸಾವಿರ ರೂಪಾಯಿ, ಐವತ್ತೊಂದರಿಂದ ನೂರು ಇದ್ದರೆ ಹನ್ನೆರಡು ನೂರ ಐವತ್ತು, ನೂರ ಒಂದರಿಂದ ನೂರ ಐವತ್ತರವರೆಗೆ ಒಂದು ವಿದ್ಯಾರ್ಥಿಗಳಿದ್ದರೆ ಅಲ್ಲಿ ಹದಿನೈದು ನೂರು ರೂಪಾಯಿ ನೀಡುವಂಥದ್ದು, ನೂರ ಐವತ್ತಕ್ಕಿಂತ ಮೇಲ್ಪಟ್ಟು ಇದ್ದರೆ ಎರಡು ಸಾವಿರ ರೂಪಾಯಿ ಮತ್ತು ಸೆಪ್ಟಿಕ್ ಟ್ಯಾಂಕ್ ಸ್ವಚ್ಛಗೊಳಿಸಲು ವಾರ್ಷಿಕ ಐದು ಸಾವಿರ ರೂಪಾಯಿ ನೀಡುವಂಥದ್ದು. ಇನ್ನು ಸ್ವಚ್ಛತಾ ಸಾಮಗ್ರಿ ಅಂದರೆ ಕ್ಲೀನ್ ಮಾಡಲಿಕ್ಕೆ ವಸ್ತುಗಳನ್ನ ತರಲಿಕ್ಕೆ ಐವತ್ತು ಸಂಖ್ಯಾಬಲ ಇದ್ದರೆ ಐದುನೂರು, ಐವತ್ತೊಂದರಿಂದ ನೂರು ಇದ್ದರೆ ಏಳ್ನೂರ ಐವತ್ತು, ನೂರ ಒಂದರಿಂದ ನೂರ ಐವತ್ತು ಇದ್ದರೆ ಸಾವಿರ ರೂಪಾಯಿ ಮತ್ತು ನೂರ ಐವತ್ತಕ್ಕೂ ಮೇಲ್ಪಟ್ಟಿದ್ದರೆ ಹನ್ನೆರಡು ನೂರ ಐವತ್ತು ರೂಪಾಯಿನ ಸ್ವಚ್ಛತಾ ಸಾಮಗ್ರಿಗಳಂದರೆ ಇಲ್ಲಿ ಫಿನಾಯಿಲ್ ಆಗಿರ್ಬೋದು, ಆಮೇಲೆ ಒಂದು ಕಸವನ್ನು ಗುಡಿಸ್ಲಿಕ್ಕೆ ಕಸಬರಿಗೆ ಆಗಿರ್ಬೋದು, ಕಸವನ್ನು ತುಂಬಲಿಕ್ಕೆ ಡಸ್ಟ್ಬಿನ್ಗಳನ್ನಾಗಿರ್ಬೋದು, ಇವೆಲ್ಲ ತರಲಿಕ್ಕೆ ಕೊಡುವಂಥ ಒಂದು ಹಣ ಇದು ಮಾಸಿಕವಾಗಿ, ವಾರ್ಷಿಕ ಅಲ್ಲ ಮಾಸಿಕ, ಸ್ವಚ್ಛತೆಗಾಗಿಯೂ ಸಹಿತ ಮಾಸಿಕವಾಗಿ ನೀಡುವಂಥ ಒಂದು ಹಣ. ಇನ್ನು ಒಂದು ವಿದ್ಯಾರ್ಥಿ ನಿಲಯಗಳ ಒಂದು ಪ್ರವೇಶಕ್ಕೆ ಅರ್ಹತೆಗಳೇನಿರಬೇಕು, ಮಕ್ಕಳನ್ನು ಇಲ್ಲಿ ತೆಗೆದುಕೊಳ್ಳಿಕ್ಕೆ ಅದರದೇ ಆದಂಥ ಒಂದು ರೂಲ್ಸ್ಗಳಿರುತ್ತೆ. ಇದು ಮುಂಚೆ ಏನಾಗ್ತಿತ್ತು ಆ ಥರ ಆ hostel ಗೆ ಹೋಗಿ ಒಂದು ಅರ್ಜಿಯನ್ನು ಫಿಲಪ್ ಮಾಡಿ ಅವರೇ ಒಂದು ನೇಮಕಾತಿ ಆಯ್ಕೆ ಪಟ್ಟಿಯನ್ನು ಹಂಚ್ತಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಿಲಯವಾರು ಅರ್ಜಿ ಸ್ವೀಕಾರವನ್ನು ಒಂದು ರದ್ದುಪಡಿಸಿರುವಂಥದ್ದು. ಮುಂಚೆ ಇತ್ತು, ಅದು ಈಗ ಏನು ಮಾಡಿದ್ದಾರೆ ಅಂತಂದರೆ ಅದನ್ನು ರದ್ದುಪಡಿಸಿರುವಂಥದ್ದು. ಈಗ ನಿಲಯವಾರು ಇರಲ್ಲ.
ವಿದ್ಯಾರ್ಥಿ ನಿಲಯಕ್ಕೆ ಹೋಗಿ ಅರ್ಜಿ ಹಾಕೋದಿಲ್ಲರಲ್ಲ, ತಾಲೂಕುವಾರು ಅರ್ಜಿಯನ್ನು ಸ್ವೀಕರಿಸಿ ಅದನ್ನು ಕೌನ್ಸ್ಲಿಂಗ್ ಮೂಲಕ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನ ಹಂಚುವಂಥ. ಮತ್ತು ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶವನ್ನು ಪಡಿಬೇಕಾದ್ರೆ ಇದು ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಅಲ್ಲ, ಪ್ರೀ ಮೆಟ್ರಿಕ್ ವಿದ್ಯಾರ್ಥಿ ನಿಲಯ ಆಗೋ ಆಗಿರೋದ್ರಿಂದ ಐದರಿಂದ ಒಂದು ಹತ್ತನೇ ತರಗತಿಯ ಒಂದು ವ್ಯಾಸಂಗ ಮಾಡ್ತಿರಬೇಕು. ಅವರು ಯಾವುದೇ ಶಾಲೆಯಲ್ಲಿ ಮಾಡಲಿ ಐದರಿಂದ ಹತ್ತನೇ ತರಗತಿಯ ಒಂದು ವ್ಯಾಸಂಗವನ್ನು ಮಾಡ್ತಿರಬೇಕು. ಇನ್ನು ವಿದ್ಯಾರ್ಥಿ ನಿಲಯ ಪ್ರವೇಶಕ್ಕೆ ಅರ್ಹತೆಗಳು ಪ್ರವರ್ಗ ಒಂದು ಅಂದರೆ ಕೆಟಗರಿ ಒನ್ ಜಾತಿಯವರಾಗಿದ್ದರೆ ವಾರ್ಷಿಕ ಆದಾಯ ಒಂದು ಲಕ್ಷದಲ್ಲಿರಬೇಕು. ಇನ್ನು ಇತರೆ ಹಿಂದುಳಿದ ವರ್ಗ ಅಂದರೆ two A, two B, three A, three B ಈ ಒಂದು ಕೆಟಗರಿಯಲ್ಲಿದ್ದರೆ ಅವ್ರಿಗೆ ನಲವತ್ತ್ನಾಲ್ಕು ಸಾವಿರದ ಐದುನೂರು ವಾರ್ಷಿಕ ಆದಾಯ ಇರಬೇಕು. ಇನ್ನು ಬೇಸಿಗೆ ರಜೆ ಮುಗಿದ ನಂತರ ಜೂನ್ ಒಂದಕ್ಕೆ ಎಲ್ಲ ವಿದ್ಯಾರ್ಥಿ ನಿಲಯಗಳನ್ನು ತೆರೆಯಲಾಗುತ್ತದೆ. ಹೊಸದಾಗಿ ಒಂದು ಐದನೇ ತರಗತಿಯನ್ನು ಹೊರತುಪಡಿಸಿ ಉಳಿದಿರುವಂಥ ಏನು ಬೇರೆ ಕ್ಲಾಸಿನ ಒಂದು ಮಕ್ಕಳಿರ್ತಾರೆ, ಅವರು ಜೂನ್ ಒಂದು ಅನ್ ಅನ್ನೋದ್ರೊಳಗೆ ಒಂದು ವಿದ್ಯಾರ್ಥಿ ನಿಲಯಗಳಿಗೆ ಬರಬೇಕಾಗತ್ತೆ, ಒಂದು ಬಂದು ಇರಬೇಕು. ಇನ್ನು ಹಿಂದಿನ ವರ್ಷ ಏನವರು ಮಾರ್ಚ್ ಮಾರ್ಚ್ ತಿಂಗಳಲ್ಲಿ ನಡೆದಿರುವಂಥ ಒಂದು ಎಲ್ಲ ಪರೀಕ್ಷೆಗಳಲ್ಲಿ ಎಲ್ಲ ವಿಷಯಗಳಲ್ಲಿ ಪಾಸ್ ಆದವ್ರಿಗೆ ಮಾತ್ರ ಪ್ರವೇಶ ಅಂತ. ಯಾರಾದರೂ ವಿಷಯಗಳಲ್ಲಿ ಫೇಲ್ ಆಗಿದ್ರು ಹತ್ರ ಅವರನ್ನು ಅವರ ಸೀಟನ್ನು ಅಲ್ಲೇ ರದ್ದುಪಡಿಸುವಂಥ. ಮತ್ತು ಶೈಕ್ಷಣಿಕ ಸಂಸ್ಥೆಯಿಂದ ಅವರೇನು ಸ್ಕೂಲಲ್ಲಿ ಅಭ್ಯಾಸ ಮಾಡ್ತಾರೆ ಆ ಒಂದು ಶೈಕ್ಷಣಿಕ ಸಂಸ್ಥೆಯಿಂದ ಎಷ್ಟು ಕಿಲೋಮೀಟ್ರು ದೂರ ಇರಬೇಕು ಆ ಥರ ಐದು ಕಿಲೋಮೀಟ್ರ್ ದೂರದ ವಿದ್ಯಾರ್ಥಿಗಳಿಗೆ ತೊಂಬತ್ತು ಪ್ರತಿಶತ ಸ್ಥಾನವನ್ನು ಇಡಬೇಕು. ಇನ್ನು ಹತ್ತು ಪ್ರತಿಶತ ಆ ಒಂದು hostel ಏನೊಂದು ಇರುತ್ತಲ್ಲ ಅದೇ ಊರಿನ ಸಮೀಪದ ವಿದ್ಯಾರ್ಥಿಗಳಿಗೆ ಹತ್ತು ಪ್ರತಿಶತ ಮತ್ತು ದೂರದ ಐದು ಕಿಲೋಮೀಟರ್ ದೂರದ ವಿದ್ಯಾರ್ಥಿಗಳಿಗೆ ಒಂದು ತೊಂಬತ್ತು ಪ್ರತಿಶತ ಸ್ಥಾನಗಳನ್ನ ಇಡಬೇಕು. ಇದೆಲ್ಲ ಇಂಪಾರ್ಟೆಂಟ್. ಇವೇನು ಅಂಕಿ ಸಂಖ್ಯೆಗಳು ಬರ್ತಲ್ಲ, ಈ ಎಲ್ಲ ಒಂದು ಅಂಕಿ ಸಂಖ್ಯೆಗಳು ಇಂಪಾರ್ಟೆಂಟ್ ಆಗುವಂಥದ್ದು. ಇನ್ನು ವಿದ್ಯಾರ್ಥಿ ನಿಲಯದ ಛಾಯಾಚಿತ್ರಗಳನ್ನ ನೋಡ್ಬೋದು ನೀವು. ಈಗಾಗಲೇ ಎಷ್ಟು ವಿದ್ಯಾರ್ಥಿ ನಿಲಯಗಳು ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳಿರೋದು ಹದಿಮೂರು ನೂರ ಒಂದು ವಿದ್ಯಾರ್ಥಿ ನಿಲಯಗಳು, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು. ಎಷ್ಟೋ ಒಂದು ಕಟ್ಟಡಗಳು ಸ್ವಂತ ಕಟ್ಟಡಗಳಾಗಿರುವಂಥದ್ದು. ಮತ್ತು ವಿದ್ಯಾರ್ಥಿ ನಿಲಯಗಳಲ್ಲಿ ಮಾಸಿಕ ಆರೋಗ್ಯ ತಪಾಸಣೆ ಸಮುದಾಯ ಆರೋಗ್ಯ ಕೇಂದ್ರದಿಂದ ಅಥವಾ ತಾಲೂಕದಲ್ಲಿ ಇತ್ತು ತಾಲೂಕು ಆರೋಗ್ಯ ಕೇಂದ್ರ ಮತ್ತು ಜಿಲ್ಲಾ ಆರೋಗ್ಯ ಕೇಂದ್ರದಿಂದ ಒಂದು ಡಾಕ್ಟರ್ಸ್ ಮತ್ತು ನರ್ಸ್ಗಳನ್ನ ಕರೆಸಿ ಪ್ರತಿ ವಿದ್ಯಾರ್ಥಿಗಳನ್ನು ತಪಾಸಣೆ ಮಾಡುವಂಥದ್ದು ಇರುತ್ತೆ. ಅಲ್ಲಿ ವಿದ್ಯಾರ್ಥಿಗಳ ಒಂದು ಮಾಸಿಕ ಆರೋಗ್ಯ ತಪಾಸಣೆಯಲ್ಲಿ ಏನಾದರೂ ಕಂಡು ಬಂದರೆ, ಅಸ್ತವ್ಯಸ್ತತೆ ಕಂಡು ಬಂದರೆ ಅಥವಾ ಯಾವುದಾದ್ರೂ ರೋಗ ಲಕ್ಷಣಗಳು ಕಂಡು ಬಂದರೆ ಆ ಒಂದು ವಿದ್ಯಾರ್ಥಿಗಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಒಂದು ಜಿಲ್ಲಾ ಆಸ್ಪತ್ರೆಗೆ ಶಿಫಾರಸು ಮಾಡ್ಬೋದು ಮತ್ತು ಅಲ್ಲೇ ಟ್ರೀಟ್ಮೆಂಟ್ ಕೊಡುವ ಹಾಗೆ ಇದ್ದರೆ ಅಲ್ಲೇ ವೈದ್ಯರು ಕೊಟ್ಟಿರುವಂಥ ಔಷಧೋಪಚಾರಗಳನ್ನ ಕೊಡಬಹುದು. ಇನ್ನು ನವೀಕರಣ ವಿದ್ಯಾರ್ಥಿಗಳ ಒಂದು ಪ್ರವೇಶಾತಿಯ ಬಳಿಕ ಉಳಿಕೆ ಸ್ಥಾನಗಳಿಗೆ ಆನ್ಲೈನ್ ಮೂಲಕ ತಾಲೂಕುವಾರು ಅರ್ಜಿಗಳನ್ನು ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗ್ ಮೂಲಕ ಪ್ರವೇಶಾತಿಯನ್ನು ಕಲ್ಪಿಸುವಂಥದ್ದು. ಇನ್ನು ಯಾವ ಮೀಸಲಾತಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಿಗದಿಪಡಿಸಿರುವಂಥದ್ದನ್ನೇ ಈಗಲೂ ಕಂಟಿನ್ಯೂ ಮಾಡಿರುವಂಥದ್ದು. ನೋಡಿ, ಕೆಟಗರಿ ಒನ್ ಹತ್ತು ಪರ್ಸೆಂಟು, ಟು ಎದವ್ರಿಗೆ ಒಂದು ಇಂಪಾರ್ಟೆಂಟ್ ಇದು ನೋಡಿ, ಟು ಎದವ್ರಿಗೆ ಮೂವತ್ತೈದು ಪರ್ಸೆಂಟು, ಟು ಬಿ ಅಂದರೆ ಮುಸ್ಲಿಮು ಒಂಬತ್ತು ಪರ್ಸೆಂಟು, ತ್ರೀ ಎ ಒಂಬತ್ತು ಪರ್ಸೆಂಟು, ತ್ರೀ ಬಿ ಹನ್ನೆರಡು ಪರ್ಸೆಂಟು, ಪರಿಶಿಷ್ಟ ಜಾತಿ ಇಪ್ಪತ್ತೊಂದು ಪರ್ಸೆಂಟು ಮತ್ತು ಪರಿಶಿಷ್ಟ ಪಂಗಡ ನಾಲ್ಕು ಪರ್ಸೆಂಟ್. ಈ ರೀತಿ ನೂರು ಪ್ರತಿಶತದಷ್ಟು ಒಂದು ವರ್ಗವಾರು ಕೆಟಗರಿವಾರು ಏನು ಮಾಡಬೇಕಾಗತ್ತೆ ಅಂದರೆ ಮೀಸಲಾತಿಯನ್ನು ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ. ಅತಿ ಹೆಚ್ಚಿರುವಂಥದ್ದು ಟು ಎ, ಯಾಕಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಡೀತಾ ಇರುವುದರಿಂದ ಇಲ್ಲಿ ಹಿಂದುಳಿದ ವರ್ಗಗಳ ಒಂದು ಜಾತಿಯವರಿಗೆ ಅತಿ ಹೆಚ್ಚು ಮೂವತ್ತೈದು ಪ್ರತಿಶತ ವಿದ್ಯಾರ್ಥಿಗಳ ಒಂದು ಪ್ರವೇಶಾತಿಗೆ ಅನುಕೂಲ ಕಲ್ಪಿಸಿರುವಂಥ. ಅದು ಹೊರತುಪಡಿಸಿದರೆ ಪರಿಶಿಷ್ಟ ಜಾತಿ ಎಸ್ ಸಿದವ್ರಿಗೆ ಇಪ್ಪತ್ತೊಂದು ಪರ್ಸೆಂಟ್ ಇರುವಂಥದ್ದು. ಇನ್ನು ಈ ಮೇಲ್ಕಂಡಂತೆ ಮೀಸಲಾತಿಯಲ್ಲಿ ಆಯಾ ವರ್ಗವಾರಡಿಯಲ್ಲಿ ಅತ್ಯಂತ ದುರ್ಬಲ ವರ್ಗದವರಾದಂಥ ಒಂದು ಮಾಜಿ ಸೈನಿಕರ ಮಕ್ಕಳು, ವಿಧವೆಯರ ಒಂದು ಮಕ್ಕಳು, ದೇವದಾಸಿಯರ ಮಕ್ಕಳು, ಅಂಗವಿಕಲ ಮಕ್ಕಳು, ತಂದೆ ತಾಯಿ ಇಲ್ಲದೆ ಇರುವಂಥ ಅನಾಥ ಮಕ್ಕಳು, ಬಾಲಕಾರ್ಮಿಕರು, ನಿರ್ವಸಿತ ಪೋಷಿತರ ಮಕ್ಕಳು ಮತ್ತು ದೌರ್ಜನ್ಯ ಎಸಗಿ ಮೃತಪಟ್ಟಂಥ ಮತ್ತು ಶಾಶ್ವತ ಅಂಗವಿಕಲವಾಗಿರುವಂಥ ಪೋಷಕರ ಮಕ್ಕಳು ಮತ್ತು ಆದಿ ಪಂಗಡದ ಜೇನು ಕುರುಬ, ಕೊರಬ ಸಮಾಜ ಇಂಥ ಒಂದು ಮಕ್ಕಳು, ಆತ್ಮಹತ್ಯೆ ಮಾಡಿಕೊಂಡಂಥ ರೈತರ ಮಕ್ಕಳು, ಸರ್ಕಾರಿ ಬಾಲಕಿಯರ ಬಾಲಕರ ಬಾಲಮಂದಿರ ದಾಖಲಾದಂಥ ಏಕಪೋಷಕರ ಮಕ್ಕಳಿಗೆ ಶೇಕಡ ಇಪ್ಪತ್ತೈದು ಪ್ರತಿಶತ ಸ್ಥಾನಗಳನ್ನ ಮೀಸಲು ಇರಿಸಿರುವಂಥ, ಅದು ಸಹಿತ ಒಂದು ವರ್ಗವಾರೇ ಒಂದು ನೇಮಕಾತಿಯನ್ನು ಮಾಡಿಕೊಳ್ಳುವಂಥದ್ದು. ಇನ್ನು ಮೆಟ್ರಿಕ್ ಪೂರ್ವ ಆದ ನಂತರ ನಾವು ನೆಕ್ಸ್ಟ್ ನೋಡುವಂಥದ್ದು ಮೆಟ್ರಿಕ್ ನಂತರ ಪೋಸ್ಟ್ ಮೆಟ್ರಿಕ್. ಇಲ್ಲಿ ವ್ಯಾಸಂಗ ಮಾಡುವಂಥ ಒಂದು ವಿದ್ಯಾರ್ಥಿಗಳು ಪಿ ಯು ಸಿ ಸೆಕೆಂಡ್ ಇಯರಿಂದ ಒಂದು ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಅಭ್ಯಾಸ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರವೇಶಾತಿ ಇರುವಂಥದ್ದು. ವಿಶೇಷವಾಗಿ ಇಲ್ಲಿ ಒಂದು ಎಷ್ಟು ಅಂತಂದರೆ ಇಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗಾಗಿ ಐದುನೂರ ಐವತ್ತೆರಡು ಬಾಲಕರ ಮತ್ತು ಆರುನೂರ ಮೂವತ್ತೈದು ಬಾಲಕಿಯರ ಒಟ್ಟು ಹನ್ನೊಂದು ನೂರ ಐವತ್ತೇಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳನ್ನು ರಾಜ್ಯಾದ್ಯಂತ ಪ್ರಾರಂಭಿಸಿ ನಿರ್ವಹಿಸಲಾಗ್ತಿರುವಂಥದ್ದು. ಇಲ್ಲಿ ನೀಡುವಂಥ ಒಂದು ಸೌಲಭ್ಯಗಳು ನೋಡಿ, ಆ ಒಂದು ಮೆಟ್ರಿಕ್ ಪೂರ್ವಕ್ಕಿಂತ ಇಲ್ಲಿ ಜಾಸ್ತಿ ಒಂದು ಹಣ ಇರುವಂಥದ್ದು ನೋಡ್ಬೋದು ನೀವು. ಇಲ್ಲಿ ಪ್ರತಿ ತಿಂಗಳಿಗೆ ಹದಿನೇಳುನೂರ ಐವತ್ತು ರೂಪಾಯಿ ವೆಚ್ಚದಲ್ಲಿ ಹತ್ತು ತಿಂಗಳ ಒಂದು ಅವಧಿಗೆ ಒಂದು ಹಣವನ್ನು ನೀಡ್ತಿರುವಂಥದ್ದು ನೋಡ್ರಿ. ಹದಿನೇಳುನೂರ ಐವತ್ತು ಮಾಸಿಕ ಹತ್ತು ತಿಂಗಳ ಅವಧಿಗೆ ನೀಡ್ತಾರೆ. ಉಚಿತ ವಸತಿ ಇರತ್ತೆ. ಪ್ರತಿ ನಿಲಯಕ್ಕೆ ಎರಡು ದಿನಪತ್ರಿಕೆಗಳನ್ನ, ಒಂದು ಆಂಗ್ಲ ಒಂದು ಕನ್ನಡ ದಿನಪತ್ರಿಕೆಯನ್ನು ತರಿಸುವಂಥದ್ದು. ಮಂಜೂರಾತಿ ಸಂಖ್ಯೆ ಐವತ್ತಿರುವಂಥಕ್ಕೆ ಆರುನೂರು ರೂಪಾಯಿ, ಐವತ್ತಕ್ಕಿಂತ ಹೆಚ್ಚು ಇದ್ದರೆ ಸಾವಿರ ರೂಪಾಯಿ ಪಾತ್ರೆಗಳಿಗೆ ಕಲಾಯಿ ವೆಚ್ಚ ಭರಿಸುವಂಥದ್ದು. ಇನ್ನು ವೈದ್ಯಕೀಯ ಸೌಲಭ್ಯ ವಾಸ್ತವಿಕವಾದಂಥ ದರದಂತೆ ಮತ್ತು ಶೌಚಾಲಯಗಳ ಒಂದು ಸ್ವಚ್ಛತೆ ಸಹಿತ ಇಲ್ಲಿ ನಿಗದಿಪಡಿಸಿರುವಂಥ. ನೋಡಿ, ಶೌಚಾಲಯ ಆಗಲೇ ಹೇಳಿದ್ದೀವಲ್ಲ, ಅದೇ ಇರುವಂಥದ್ದು. ಐವತ್ತು ಸಂಖ್ಯಾಬಲ ಇದ್ದರೆ ಸಾವಿರ ರೂಪಾಯಿ, ಐವತ್ತೊಂದರಿಂದ ನೂರಿದ್ದರೆ ಹನ್ನೆರಡು ನೂರ ಐವತ್ತು, ನೂರ ಒಂದರಿಂದ ನೂರ ಐವತ್ತು ಇದ್ದರೆ ಹನ್ನೆ ಹದಿನೈದು ನೂರು, ನೂರ ಐವತ್ತು ಮೇಲ್ಪಟ್ಟರೆ ಎರಡು ಸಾವಿರ. ಇನ್ನು ಸೆಪ್ಟಿಕ್ ಟ್ಯಾಂಕು ಐದು ಸಾವಿರ ರೂಪಾಯಿ. ನೋಡಿ, ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಇನ್ನು ಇಂಪಾರ್ಟೆಂಟ್ ಆಗುವಂಥದ್ದು ಇಲ್ಲಿ ಗ್ರಂಥಾಲಯದ ಬಗ್ಗೆ. ಅಲ್ಲಿ ಗ್ರಂಥಾಲಯಕ್ಕೆ ಜಾಸ್ತಿ ಹಣ ಇರಲಿಲ್ಲ, ಯಾಕಂದರೆ ಆ ಪ್ರೀ ಮೆಟ್ರಿಕ್ ಸ್ಕೂಲಲ್ಲಿ ಗ್ರಂಥಾಲಯದ ವ್ಯವಸ್ಥೆ ಕಡಿಮೆ ಇರುತ್ತೆ. ಆದರೆ ಪೋಸ್ಟ್ ಮೆಟ್ರಿಕ್ದಲ್ಲಿ ಮಾತ್ರ ಫಸ್ಟ್ ಪ್ರಥಮ ಬಾರಿ ಒಂದು hostel ಓಪನ್ ಆದ ನಂತರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಪುಸ್ತಕಗಳ ಒಂದು ಖರೀದಿ ಕೊಡ್ತಾರೆ. ಅನಂತರ ಪ್ರತಿ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿಗಳ ಒಂದು ಹಣವನ್ನು ನೀಡುವಂಥ ಗ್ರಂಥಾಲಯಕ್ಕಾಗಿ. ಇನ್ನು ಇತರೆ ವಿದ್ಯಾರ್ಥಿನಿಯರಿಗೆ ಪ್ರಥಮ ಬಾರಿಗೆ ಒಂದು ಲಕ್ಷ, ನಂತರದ ಒಂದು ಪ್ರತಿ ವರ್ಷಕ್ಕೆ ಇಪ್ಪತ್ತು ಸಾವಿರ ನೀಡುವಂಥದ್ದು. ಕ್ರೀಡಾ ಸಾಮಗ್ರಿಗೆ ಪ್ರತಿ ವರ್ಷಕ್ಕೊಮ್ಮೆ ಪ್ರತಿ ನಿಲಯಕ್ಕೆ ಒಂದು ಸೆಟ್ ವಾಸ್ತವ ದರದಲ್ಲಿ ನೀಡುವಂಥ. ಇನ್ನು ಅರ್ಹತೆಗಳು, ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗಳು ಯಾವ ರೀತಿ ಒಂದು ಅರ್ಹತಾ ಮಾನದಂಡ ಪೋಸ್ಟ್ ಮೆಟ್ರಿಕ್ಗೂ ಸಹಿತ ಇಟ್ಟಿರುವಂಥದ್ದು. ಸರ್ಕಾರದಿಂದ ಅಂಗೀಕೃತವಾದಂಥ ಒಂದು ಮೆಟ್ರಿಕ್ ನಂತರದ ಕೋರ್ಸ್ಗಳು, ಮೆಟ್ರಿಕ್ ನಂತರದ ಒಂದು ಕೋರ್ಸ್ಗಳಾದಂಥ ಇಲ್ಲಿ ಯಾವ್ಯಾವ ಅಂತಂದರೆ ಇಲ್ಲಿ ಬರುವಂಥದ್ದು ಅಂತಂದರೆ ಒಂದು P U C, I T I, diploma, T C H, B Ed, ಸ್ನಾತಕೋತ್ತರ ಒಂದು ಪದವಿ, M B B S, B E, M tech course, ವೃತ್ತಿಪರ ಕೋರ್ಸ್ಗಳೆಲ್ಲ ಬರುತ್ತೆ ಇಲ್ಲಿ. ಇವ್ರಿಗೆ ಒಂದು ತೆಗೆದುಕೊಳ್ಳುವಂಥದ್ದು. ಇಲ್ಲಿ two A, two B, three A, three B ವಿದ್ಯಾರ್ಥಿಗಳ ವಾರ್ಷಿಕ ಆದಾಯ ಮಿತಿ ಒಂದು ಲಕ್ಷ ಇದ್ದರೆ category one S C S T ಪಂಗಡಕ್ಕೆ ಎರಡೂವರೆ ಲಕ್ಷ ಆದಾಯ ಮಿತಿಯನ್ನು ನೀಡಿರುವಂಥದ್ದು. ಇನ್ನು ಅನುತ್ತೀರ್ಣವಾಗಿರುವಂಥ ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಬಾರ್ದು.
ಇನ್ನು ನವೀಕರಣ ವಿದ್ಯಾರ್ಥಿಗಳ ಪ್ರವೇಶಾತಿಯ ನಂತರ ಉಳಿಕೆ ಸ್ಥಾನಗಳಿಗೆ, ಅಂದರೆ ಮಕ್ಕಳು ಒಂದೊಂದು ಬಿಟ್ಟು ಹೋಗಿರ್ತಾರೆ, ಅವರನ್ನು ತೆಗೆದುಕೊಳ್ಬೋದು. ಇಲ್ಲಿ ಕೆಟಗರಿ ಒನ್ನು ಹತ್ತು ಪರ್ಸೆಂಟು ಆಗಲೇ ನೋಡಿದ್ವಿಲ್ಲ, ಅದೇ ರೀತಿ ಇರುತ್ತೆ. ಇಲ್ಲಿ two A thirty five, three B ಒಂಬತ್ತು ಪರ್ಸೆಂಟು, ತ್ರೀ ಎ ಒಂಬತ್ತು ಪರ್ಸೆಂಟು, ತ್ರೀ ಬಿ ಹನ್ನೆರಡು ಪರ್ಸೆಂಟು, ಎಸ್ ಸಿ ಇಪ್ಪತ್ತೊಂದು, ಎಸ್ ಟಿ ನಾಲ್ಕು ಪರ್ಸೆಂಟು. ಇನ್ನು ಖಾಸಗಿ ಹಿಂದುಳಿದ ವರ್ಗ, ಖಾಸಗಿ ಹಿಂದುಳಿದ ವರ್ಗಗಳ ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಿಗೂ ಸಹಿತ ಒಂದು ಅನುದಾನ ನೀಡ್ತಾ ಇರುವಂಥದ್ದು. ಖಾಸಗಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಎರಡು ನೂರ ಇಪ್ಪತ್ತೇಳು ಖಾಸಗಿ ಹಿಂದುಳಿದ ವರ್ಗಗಳ ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಪ್ರೋತ್ಸಾಹ ಮತ್ತು ನೆರವನ್ನು ನೀಡುವಂಥ ದೃಷ್ಟಿಯಿಂದ ಭೋಜನ ವೆಚ್ಚವನ್ನು ಭರಿಸುವಂಥ, ಉಳಿದಿರುವಂಥ ಯಾವುದೇ ವೆಚ್ಚಗಳನ್ನು ಕೊಡಲ್ಲ, ಕೇವಲ ಭೋಜನ ವೆಚ್ಚ. ಅದು ಒಬ್ಬ ವಿದ್ಯಾರ್ಥಿಗಳಿಗೆ ಹತ್ತು ತಿಂಗಳ ಅವಧಿಗೆ ಹನ್ನೊಂದು ನೂರ ಐವತ್ತು ರೂಪಾಯಿ ಆಹಾರ ವೆಚ್ಚವನ್ನು ಕೊಡುವಂಥ. ಇಲ್ಲೇ ಕೆಟಗರಿ ಒನ್ನು ಹತ್ತು ಪರ್ಸೆಂಟು, ಟು ಎ ಮೂವತ್ತೈದು ಪರ್ಸೆಂಟು, ಟು ಬಿ ಒಂಬತ್ತು, ತ್ರೀ ಎ ಒಂಬತ್ತು, ತ್ರೀ ಬಿ ಹನ್ನೆರಡು, ಎಸ್ ಸಿ ಇಪ್ಪತ್ತೊಂದು, ಎಸ್ ಟಿ ನಾಲ್ಕು ಪರ್ಸೆಂಟು. ಇಲ್ಲೇ ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ಮತ್ತು two A, two B, three A, three B ಇದ್ದು ನಲವತ್ತ್ನಾಲ್ಕು ಸಾವಿರದ ಐದುನೂರು ಆದಾಯ ಮಿತಿಯೊಳಗೆ ಇರಬೇಕು. ಇಲ್ಲಿ ಸಹಿತ ಐದರಿಂದ ಹತ್ತನೇ ವಿದ್ಯಾರ್ಥಿಗಳಿಗೆ ವ್ಯಾಸಂಗಕ್ಕೆ ಪ್ರವೇಶ ಇರುತ್ತೆ, ಹನ್ನೊಂದು ನೂರ ಐವತ್ತು ರೂಪಾಯಿ ಭೋಜನ ವೆಚ್ಚವನ್ನು ನೀಡುವಂಥ. ಇದು ಖಾಸಗಿ ಹಿಂದುಳಿದ ಮೆಟ್ರಿಕ್ ಪೂರ್ವ ಆಯಿತು. ಇನ್ನು ಖಾಸಗಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಒಂದು ವಿದ್ಯಾರ್ಥಿ ನಿಲಯಗಳು ಎಷ್ಟು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅಂತಂದರೆ, ಒಂದು ಸ್ವಯಂ ಸೇವಾ ಸಂಸ್ಥೆಗಳು ನಡೆಸ್ತಿರುವಂಥ ಇಪ್ಪತ್ನಾಲ್ಕು ಖಾಸಗಿ ಹಿಂದುಳಿದ ವರ್ಗಗಳ ಒಂದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿಗೆ ಪ್ರೋತ್ಸಾಹ ನೆರವನ್ನು ನೀಡುವಂಥ, ಅಲ್ಲಿ ಭೋಜನ ವೆಚ್ಚ ಮಾತ್ರ ನೀಡುವಂಥದ್ದು. ನಿಯಮಾನುಸಾರ ಇಲ್ಲಿ ಹನ್ನೆರಡು ನೂರ ಐವತ್ತು ರೂಪಾಯಿ ಅಂತೆ, ಹನ್ನೊಂದು ನೂರ ಐವತ್ತು ಮೆಟ್ರಿಕ್ ಪೂರ್ವದಲ್ಲಿ ಕೊಟ್ಟರೆ ಇಲ್ಲಿ ಹನ್ನೆರಡು ನೂರ ಐವತ್ತು ರೂಪಾಯಿ ಅಂತೆ ಹತ್ತು ತಿಂಗಳ ಅವಧಿಗೆ ನೀಡುವಂಥದ್ದು. ಕೆಟಗರಿ ಒನ್ನು ಎರಡೂವರೆ ಲಕ್ಷ ಆದಾಯ ಮಿತಿ ಇದ್ದರೆ two A, two B, three A, three B ಅವರಿಗೆ ಒಂದು ಲಕ್ಷದ ಆದಾಯ ಮಿತಿ ನೀಡುವಂಥ. ಪದವಿ ಪೂರ್ವ ಕೋರ್ಸ್ನಿಂದ ಸ್ನಾತಕೋತ್ತರ ಪದವಿವರೆಗೂ, ಅಂದರೆ ಪಿ ಯು ಸಿಯಿಂದ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರವೇಶ ಇರುವಂಥ. ಇನ್ನು ಸರ್ಕಾರಿ ಆಶ್ರಮ ಶಾಲೆಗಳ ನಿರ್ವಹಣೆ. ಈ ಸರ್ಕಾರಿ ಆಶ್ರಮ ಶಾಲೆಗಳಿಗೆ ಹೆಸರನ್ನು ಇತ್ತೀಚೆಗೆ ಒಂದು ಬಜೆಟಲ್ಲಿ ಬದಲಿಸಿರುವಂಥದ್ದು ದೇವರಾಜ ಅರಸ್ ಆಶ್ರಮ ಶಾಲೆಗಳು ಅನ್ನುವಂಥ ಹೆಸರನ್ನು ಕರೀತಿದ್ದಾರೆ. ಮುಂಚೆ ಇದ್ದಂಥ ಸರ್ಕಾರಿ ಆಶ್ರಮ ಶಾಲೆ ಅನ್ನುವಂಥ ಹೆಸರಿಗೆ ಇದು ಇಂಪಾರ್ಟೆಂಟ್, ಇಂಥ ಎಲ್ಲ ಎಕ್ಸಾಮ್ ಕೇಳ್ತಿರ್ತಾರೆ. ಒಂದು ದೇವರಾಜ್ ಅರಸ್ ದೇವರಾಜ್ ಅರಸ್ ಆಶ್ರಮ ಶಾಲೆಗಳು, ದೇವರಾಜ್ ಅರಸ್ ಆಶ್ರಮ ಶಾಲೆಗಳು ಅನ್ನುವಂಥ ಹೆಸರನ್ನು ಬದಲಾವಣೆ ಮಾಡಿರುವಂಥದ್ದು. ಈ ಒಂದು ಆಶ್ರಮ ಶಾಲೆಗಳು ಹದಿನೆಂಟು ಆಶ್ರಮ ಶಾಲೆಗಳು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆ ವತಿಯಿಂದ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಮಾತ್ರ ಆಶ್ರಮ ಶಾಲೆಗಳು ಇರುವಂಥದ್ದು. ದೇವರಾಜರ ಆಶ್ರಮ ಶಾಲೆಗಳು ಕೆಟಗರಿ ಒನ್ ಪ್ರವರ್ಗ ಒಂದರ ವಿದ್ಯಾರ್ಥಿಗಳಿಗೆ ಮಾತ್ರ ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಮಾತ್ರ ಇಲ್ಲಿ ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಒಂದರಿಂದ ನಾಲ್ಕನೇ ತರಗತಿ ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಹದಿಮೂರು ನೂರ ಐವತ್ತು ರೂಪಾಯಿ ವೆಚ್ಚವನ್ನು ಕೊಡುವಂಥದ್ದು ಹತ್ತು ತಿಂಗಳ ಅವಧಿಗೆ. ಎರಡು ಜೊತೆ ಸಮವಸ್ತ್ರ, ಐವತ್ತು ರೂಪಾಯಿ ಇತರೆ ವೆಚ್ಚ, ಇಪ್ಪತ್ತು ರೂಪಾಯಿ ಅಂತೆ ಹತ್ತು ತಿಂಗಳ ಅವಧಿಗೆ ಸೋಪು, ಎಣ್ಣೆ ಇತ್ಯಾದಿಗಳನ್ನ ತೆಗೆದುಕೊಳ್ಳಿಕ್ಕೆ. ಪ್ರತಿ ವಿದ್ಯಾರ್ಥಿಗೆ ಐವತ್ತು ರೂಪಾಯಿ ವೆಚ್ಚದಲ್ಲಿ ಪಠ್ಯಪುಸ್ತಕ ಮತ್ತು ಸ್ಲೇಟ್ಗಳನ್ನ ಪೂರೈಸುವಂಥದ್ದು ಮತ್ತು ಆಶ್ರಮ ಶಾಲೆ ವಿದ್ಯಾರ್ಥಿಗೆ ಜಮ್ಖಾನ್ ಹೊದಿಕೆ ಸರಬರಾಜು ಮಾಡುವಂಥದ್ದು. ಐವತ್ತು ಸಂಖ್ಯಾಬಲ ಇರುವಂಥ ಆಶ್ರಮ ಶಾಲೆಗೆ ಎರಡುನೂರು ರೂಪಾಯಿ ಮತ್ತು ಐವತ್ತಕ್ಕಿಂತ ಹೆಚ್ಚಿದ್ರೆ ನಾಲ್ಕುನೂರು ರೂಪಾಯಿ ಅಂತೆ ಪಾತ್ರೆಗಳಿಗೆ ಕಲಾಯಿ ವೆಚ್ಚವನ್ನು ನೀಡುವಂಥದ್ದು. ಇದು ಆಶ್ರಮ ಶಾಲೆಗಳು. ಪ್ರತಿ ಬಾಲಕ ವಿದ್ಯಾರ್ಥಿಗೆ ಮೂವತ್ತು ರೂಪಾಯಿ ಅಂತೆ, ಯಾಕಂದ್ರೆ ಮಕ್ಕಳು ಚಿಕ್ಕ ಮಕ್ಕಳಿರ್ತವೆ, ಕ್ಷೌರ್ಯದ ವೆಚ್ಚ ಕಡಿಮೆ ಕೊಡ್ತಾರೆ ಮೂವತ್ತು ರೂಪಾಯಿ. ಇಲ್ಲಿ ಆಶ್ರಮ ಶಾಲೆಗಳಿಗೆ ಅನುಸರಿಸುವಂಥ ಮಾನದಂಡ ಅಂದಾಗ ಶೇಕಡ ಎಪ್ಪತ್ತೈದರಷ್ಟು ಪ್ರವರ್ಗ ಒಂದಕ್ಕೆ ಸೇರುವಂಥ ವಿದ್ಯಾರ್ಥಿ ತೆಗೆದುಕೊಳ್ಬೇಕು, ಇಪ್ಪತ್ತೈದರಷ್ಟು ಎಸ್ ಸಿ ಮತ್ತು ಎಸ್ ಟಿ ಪಂಗಡಕ್ಕೆ ಸೇರುವಂಥ ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಬೇಕು. ಪ್ರವರ್ಗ ಒಂದಕ್ಕೆ ಸೇರುವಂಥ ವಿದ್ಯಾರ್ಥಿ ಸಾಕಷ್ಟು ಸಂಖ್ಯೆಯಲ್ಲಿ ದೊರೆಯದೇ ಇದ್ದರೆ ಈ ಕೆಳಗಿನ ಒಂದು ಮೀಸಲಾತಿ ಪ್ರಮಾಣವನ್ನು ಅನುಸರಿಸಬೇಕು. ಟು ಎ ಐವತ್ನಾಲ್ಕು ಪರ್ಸೆಂಟು, ಟು ಬಿ ಹದಿನಾಲ್ಕು ಪರ್ಸೆಂಟು, ತ್ರೀ ಎ ಹದಿನಾಲ್ಕು ಪರ್ಸೆಂಟು, ತ್ರೀ ಬಿ ಹದಿನೆಂಟು ಪರ್ಸೆಂಟು ಈ ರೀತಿ ಒಂದು ತಗೋಬೇಕು. ಆದಾಯ ಮಿತಿ ಕೆಟಗರಿ ಒನ್ ಒಂದು ಲಕ್ಷ, ಇತರೆ ವರ್ಗದವರಿಗೆ ನಲವತ್ತ್ನಾಲ್ಕು ಸಾವಿರದ ಐದುನೂರು ರೂಪಾಯಿಗಳ ಒಂದು ಆದಾಯ ಮಿತಿಯನ್ನು ನೀಡುವಂಥದ್ದು. ಈ ರೀತಿ ನಾವು ಇವತ್ತಿನ ಕ್ಲಾಸಲ್ಲಿ ಒಂದು ಸರ್ಕಾರಿ ಆಶ್ರಮ ಶಾಲೆಗಳು ಅಂದರೆ ದೇವರಾಜ ಅರಸ ಆಶ್ರಮ ಶಾಲೆಗಳ ಬಗ್ಗೆ, ಖಾಸಗಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ, ಖಾಸಗಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು, ಅಲ್ಲಿರುವಂಥ ಅರ್ಹತೆಗಳು, ಅಲ್ಲಿ ಕೊಡುವಂಥ ಒಂದು ಸೌಲಭ್ಯಗಳು, ಇದೆಲ್ಲದರ ಬಗ್ಗೆ ನೋಡಿದ್ವಿ. ಇನ್ನು ಮುಂದಿನ ಕ್ಲಾಸಲ್ಲಿ ಈ ಒಂದು ಚಾಪ್ಟರ್, ಇದು ಏನು ಹದಿನೈದನೇ ಚಾಪ್ಟರ್ ಇದೆ, ಕೊನೆ ಚಾಪ್ಟರ್ ಇದು. ಈ ಒಂದು ಚಾಪ್ಟರ್ ಮೇಲೆ ಯಾವ ರೀತಿ ಒಂದು ಎಕ್ಸಾಮು ಎಕ್ಸಾಮಲ್ಲಿ ಸ್ಪೆಸಿಫಿಕ್ ಪೇಪರಲ್ಲಿ ಎಕ್ಸಾಮಲ್ಲಿ ಕ್ವಶನ್ಸ್ ಬರ್ಬೋದು ಅನ್ನುವಂಥದ್ದನ್ನ ನಾಳೆ ಕ್ಲಾಸಲ್ಲಿ ನೋಡೋಣ. ನಾಳೆ ಕ್ಲಾಸು ಫ್ರೀ ಇರುತ್ತೆ.
ಇನ್ನು ಆ ಉಳಿದಂಥ ಎಲ್ಲ ಒಂದು ಚಾಪ್ಟರ್ ವೈಸ್ ನಿಮಗೆ ಲೈವ್ ಕ್ಲಾಸ್ಗಳು ಬೇಕಿದ್ದರೆ ಒಂದು vidyasharade ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಪಿ ಡಿ ಎಫ್ ನೋಟ್ಸ್ ಇರುತ್ತೆ, ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ ಇರುತ್ತೆ, ಪರೀಕ್ಷಾ ಸಂಬಂಧಿ ಮೆಂಟರ್ಶಿಪ್ ಇರುತ್ತೆ ಮತ್ತು ರೆಕಾರ್ಡಿಂಗ್ ಕ್ಲಾಸ್ ಕೇಳಿದವ್ರಿಗೆ, ಲೈವ್ ಕ್ಲಾಸ್ ಕೇಳಿದವ್ರಿಗೆ ರೆಕಾರ್ಡಿಂಗ್ ಕ್ಲಾಸು ಸಹಿತ ಅವೈಲೇಬಲ್ ಇರುವಂಥದ್ದು. ಇದು ಸಿಲೆಬಸ್ ಕುರಿತು ಇರುವಂಥ ವಿಡಿಯೋ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇದು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಈ ಒಂದು ಕಾಲ್ಫಾರ್ಮ್ಗೆ ಯಾವುದು ಅರ್ಹತೆ ಹತ್ಕೊಂಡು ಭಾಳ ಜನ ಕೇಳ್ತಿರ್ತಾರೆ, ಪದವಿ ಆಗಿರಬೇಕು ನೋಡ್ರಿ. ಪದವಿ ಪದವಿ ಆಗಿರುವಂಥವ್ರು ಎಲ್ಲರೂ ಏನು ಮಾಡ್ಬೋದು ಅಂತಂದ್ರೆ ಈ ಒಂದು B C M taluka ಕಲ್ಯಾಣಾಧಿಕಾರಿ ಹುದ್ದೆಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಏಪ್ರಿಲ್ ಹದಿನೈದರಂದು ಪ್ರಾರಂಭ ಆಗುವಂಥದ್ದು. ಏಪ್ರಿಲ್ ಹದಿನೈದಕ್ಕೆ ಪ್ರಾರಂಭ ಆಗುವಂಥದ್ದು. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದು. ಇಷ್ಟು ಇವತ್ತಿನ ಕ್ಲಾಸು. ಎಲ್ಲರಿಗೂ ಧನ್ಯವಾದಗಳು.